ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕನ್. ಬಿಗ್ ಬಾಸ್ ಮನೆಯಲ್ಲಿ ಒಂದಲ್ಲ ಒಂದು ಕಿತಾಪತಿ ಮಾಡಿ ತನ್ನ ಕಾಮಿಡಿ ಮೂಲಕ ಅತಿ ಹೆಚ್ಚು ಮನರಂಜನೆ ಕೊಡುವ ಗಿಲ್ಲಿ ನಟನಿಗೆ ಇದೆಂತಹ ಶಿಕ್ಷೆ? ಗಿಲ್ಲಿನ ಟಾರ್ಗೆಟ್ ಮಾಡಿ ಗಿಲ್ಲಿಗೆ ಕಳಪೆ ಕೊಟ್ಟು ಜೈಲಿಗೆ ಕಳಿಸಿದ್ರ ಅಶ್ವಿನಿ ಅಂಡ್ ಟೀಮ್. ಗಿಲ್ಲಿಗೆ ಕಳಪೆ ಕೊಟ್ಟಿದ್ದು ಎಷ್ಟು ಸರಿ ಅಂತಿದ್ದಾರೆ ಮಹಾಜನತೆ. ಅಷ್ಟೇ ಅಲ್ಲ, ಕಳಪೆ ಕೊಡೋದ್ರ ಜೊತೆಗೆ ಗಿಲ್ಲಿಗೆ ಕಾವ್ಯ ಬಿಟ್ರೆ ಏನು ಗೊತ್ತಿಲ್ಲ ಎಂದ ಧ್ರುವಂತ್ ರಿಷಿ ಮಾತಿಗೆ ಕೆಂಡವಾದ ಗಿಲ್ಲಿ ಕಾವ್ಯ ಇವರಿಬ್ಬರಿಗೂ ಹೇಗ್ ಪಾಠ ಕಲಿಸ್ತಾರೆ? ಇನ್ನೊಂದು ಕಡೆಗೆ ನಿನ್ನೆ ಹೊರಗಿನಿಂದ ಬಂದ ಜನರಿಗೆ ನನ್ನ ಕ್ಯಾಪ್ಟನ್ ಮಾಡ್ರಿ, ಹಳ್ಳಿ ಹುಡುಗನ ಗತ್ತು ಗಮ್ಮತ್ತು ಏನಂತ ತೋರಿಸ್ತೀನಿ ಅಂದಿದ್ದ ಮಾಳು ಮಾತನ್ನ ಮೆಚ್ಚಿ ಮಾಳುನ ಕ್ಯಾಪ್ಟನ್ ಮಾಡಿದ್ದಾರೆ ಹೊರಗಿನ ಜನ. ಹಾಗಾದ್ರೆ ಮಾಳು ಕ್ಯಾಪ್ಟನ್ಸಿ ಯಾವ ರೀತಿಯಾಗಿ ನಡೀತಾ ಇದೆ? ಇನ್ನೊಂದು ಕಡೆಗೆ ಇನ್ನೊಂದು ಕಡೆಗೆ ಗಿಲ್ಲಿಗೆ ಕಳಪೆ ಕೊಟ್ಟಿರೋ ಕಾರಣಕ್ಕಾಗಿ ಮನೆ ಮಂದಿಗೆ ಇನ್ಯಾವ ರೀತಿಯಾಗಿ ಕಾಟ್ಲೆ ಕೊಡ್ತಾ ಇದ್ದಾನೆ ಗಿಲ್ಲಿ? ಬನ್ನಿ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಇಬ್ರು ಕಾಮಿಡಿಯನ್ ಇದ್ದಾರೆ. ಒಬ್ರು ಚಂದ್ರಪ್ರಭಾ, ಇನ್ನೊಂದು ಕಡೆಗೆ ಗಿಲ್ಲಿ ನಟ. ಇವರಿಬ್ಬರಲ್ಲಿ ಅತಿ ಹೆಚ್ಚಾಗಿ ಬಿಗ್ ಬಾಸ್ ಮನೆಯಲ್ಲಿ ಮನರಂಜನೆ ಸಿಗ್ತಾ ಇರೋದೇ ಗಿಲ್ಲಿ ನಟನಿಂದ. ಗಿಲ್ಲಿ ನಟ ಒಂದಲ್ಲ ಒಂದು ಕಿತಾಪತಿಯನ್ನ ಮಾಡ್ತಾ, ಅಥವಾ ಯಾರಿಗಾದ್ರೂ ಸ್ಟ್ರೈಟ್ ಆಗಿ ಹೇಳ್ತಾ, ಅಥವಾ ಅವ್ರು ಮಾಡಿರುವಂತ ತಪ್ಪನ್ನ ಕಾಮಿಡಿ ಮೂಲಕ ಹೇಳ್ತಾ ಮನೆಯಲ್ಲಿರುವಂತಹ ಜನರನ್ನ ಎಂಗೇಜಿವ್ ಆಗಿ ಇಡುವಂತಹ ಕೆಲಸವನ್ನ ಈ ಗಿಲ್ಲಿ ನಟ ಮಾಡ್ತಾ ಇರ್ತಾರೆ. ಹಾಗೆ ನೋಡಿ, ಒಂಬತ್ತುವರೆ ಆಗಿದ ತಕ್ಷಣ ನೋಡುವಂತ ವೀಕ್ಷಕರಿಗೂ ಕೂಡ ಸಖತ್ ಎಂಟರ್ಟೈನ್ಮೆಂಟ್ ಅನ್ನು ಕೂಡ ಕೊಡ್ತಾ ಇದ್ದಾರೆ. ಒಂದ್ ವೇಳೆ ಈ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಇರ್ಲಿಲ್ಲ ಅಂತಂದಿದ್ರೆ ಈ ಬಿಗ್ ಬಾಸ್ ಯಾವ ರೀತಿಯಾಗಿ ಹೋಗ್ತಾ ಇತ್ತು ಅಂತ ಹೇಳಿ ಕೆಲವರು ಊಹಿಸ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ಯಾಕಂತಂದ್ರೆ ಗಿಲ್ಲಿನ ಬಿಟ್ರೆ ಯಾರು ಕೂಡ ಟಫ್ ಕಾಂಪಿಟೇಟರ್ ಅಂತ ಅನಿಸ್ತಾನೆ ಇಲ್ಲ, ಮತ್ತೆ ಗಿಲ್ಲಿ ಬಿಟ್ರೆ ಯಾರು ಕೂಡ ಚಂದ ಮಾತಾಡ್ತಾನೆ ಇಲ್ಲ, ಜನಗಳ ಮನಸ್ಸಿಗೆ ಹತ್ರ ಆಗ್ತಾ ಇಲ್ಲ ಅನ್ನೋ ವಾದ ಇದೆ. ಇನ್ನು rakshitha ಶೆಟ್ಟಿ ಅವರ ವಿಚಾರವೇ ಬೇರೆ. ಇಲ್ಲಿ rakshitha ಶೆಟ್ಟಿನೂ ಕೂಡ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಸ್ಟ್ರೈಟ್ ಹಿಟ್ ಹುಡುಗಿ, ಯಾರಿಗೆ ಯಾವ ರೀತಿಯಾಗಿ ಉತ್ತರ ಕೊಡ್ಬೇಕು ಇದೆಲ್ಲವೂ ಕೂಡ ಗೊತ್ತಿದೆ. ಆದ್ರೆ ಗಿಲ್ಲಿ ನಟನಿಂದ ಸಿಗುವಂತ ಎಂಟರ್ಟೈನ್ಮೆಂಟ್ಗೆ ಗಿಲ್ಲಿ ನಟನ ಆಟಕ್ಕೆ ಯಾರು ಸಮ ಇಲ್ಲ ಅಂತ ಮಾತಾಡ್ತಿದ್ದಾರೆ. ಒಂದ್ ಅರ್ಥದಲ್ಲಿ ಹಲವು ಜನ ಈ ಒಂದು ಸೀಸನ್ ಅಲ್ಲಿ ಗಿಲ್ಲಿನೇ ವಿನ್ನರ್ ಅನ್ನೋ ಲೆಕ್ಕದಲ್ಲಿ ಮಾತಾಡ್ತಿದ್ದಾರೆ. ಸೊ ಬಿಗ್ ಬಾಸ್ ಆರಂಭ ಆಗಿ ಒಂದು ತಿಂಗಳದಲ್ಲೇ ಗಿಲ್ಲಿ ನಟನೆ ವಿನ್ನರ್ ಕ್ಯಾಂಡಿಡೇಟ್ ಅನ್ನೋ ರೀತಿಯಾಗಿ ಜನಗಳಿಗೆ ಈಗೊಂದು ನಂಬಿಕೆಯನ್ನ ಸಿಗ್ತಾ ಇದೆ. ಅಂತಂದ್ರೆ ಜನ ಈಗ ಅನಲೈಸ್ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಗಿಲ್ಲಿ ಬಿಟ್ರೆ ಯಾರು ವಿನ್ನರ್ ಆಗಕ್ ಸಾಧ್ಯ ಇಲ್ಲ, ಗಿಲ್ಲಿ ನಟ ವಿನ್ನರ್ ಆದ್ರೆ rakshitha ಶೆಟ್ಟಿ ರನ್ನರ್ ಆಗ್ತಾರೆ ಅಂತ ಹೇಳಿ ಜನ ಮಾತಾಡ್ತಿದ್ದಾರೆ. ಸೊ ಈ ರೀತಿಯಾಗಿ ಗಿಲ್ಲಿ ನಟನ ಹೈಪ್ ಕ್ರಿಯೇಟ್ ಆಗ್ತಿದೆ. ಈ ಸಂದರ್ಭದಲ್ಲಿ ಮನೆ ಮಂದಿ ಎಲ್ರು ಈಗ ಗಿಲ್ಲಿ ನಟನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಅದರಲ್ಲೂ ಅತಿ ಹೆಚ್ಚಾಗಿ ಈ ಅಶ್ವಿನಿ ಅಂಡ್ ಟೀಮ್ ಅಂದ್ರೆ ಈ ಅಶ್ವಿನಿ ಜೊತೆಗೆ ಇರುವಂತಹ ರಾಶಿಕಾ, ರಿಷಿ ಮತ್ತೆ ಸೂರಜ್ ಜೊತೆಗೆ ಈ ಸುಧಿ, ಧ್ರುವಂತ್, ಜಾನ್ವಿ ಈ ಎಲ್ಲರ ಕಣ್ಣು ಗಿಲ್ಲಿ ಮೇಲೆ ಇದೆ. ಯಾಕಂತಂದ್ರೆ ಇವರು ಮಾಡುವ ತಪ್ಪುಗಳನ್ನ ಕೆಣಕಿ ಕೆಣಕಿ ಇಲ್ಲಿ ಗಿಲ್ಲಿ ಏನ್ ಮಾಡ್ತಾನೆ, ಆ ಒಂದು ಮಾತುಗಳನ್ನ ಹೇಳೋದು ಅಥವಾ ಅದನ್ನ ಕಾಮಿಡಿ ಮೂಲಕ ಅಥವಾ ಸ್ಟ್ರೈಟ್ ಆಗಿ ಅವ್ರಿಗೆ ಹೇಳುವಂತ ಕೆಲಸವನ್ನ ಆಗಾಗ ಗಿಲ್ಲಿ ಮಾಡ್ತಿರ್ತಾರೆ. ಸೊ ಹೀಗಾಗಿ ಗಿಲ್ಲಿ ಕಂಡ್ರೆ ಇವ್ರಿಗೆ ಯಾರಿಗೂ ಕೂಡ ಆಗ್ತಾ ಇಲ್ಲ, ಇವರೆಲ್ಲರೂ ಉರಿದು ಬೀಳ್ತಾ ಇದ್ದಾರೆ. ಹೀಗಾಗಿ ಸಿಕ್ಕಿದ್ದೇ ಚಾನ್ಸ್ ಅಂತ ಹೇಳಿ ಈ ವಾರದಲ್ಲಿ ಏನ್ ಮಾಡಿದ್ದಾರೆ ಅಂತಂದ್ರೆ ಸನ್ರಿಚ್ ಕಡೆದವರು ಬಜ್ಜಿ ಮಾಡುವ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಅತಿ ಹೆಚ್ಚಾಗಿ ಇಲ್ಲಿ ಗಿಲ್ಲಿ ಕ್ವಾಟ್ಲೆ ಕೊಟ್ಟಿರೋ ಕಾರಣಕ್ಕಾಗಿ ಇಲ್ಲಿ ಅತಿ ಹೆಚ್ಚಾಗಿ ಗಿಲ್ಲಿ ಕ್ವಾಟ್ಲೆ ಕೊಟ್ಟಿದ್ದನ್ನೇ ರೀಸನ್ ಮಾಡಿಕೊಂಡು ಹಲವು ಜನ ಗಿಲ್ಲಿಗೆ ಕಳಪೆಯನ್ನ ಕೊಟ್ಟಿದ್ದಾರೆ. ಸೊ ಅಲ್ಲಿ ನೀವು ಗಮನಿಸಬಹುದು, ಮಾಳು ಕೈಯಲ್ಲಿ ಕಳಪೆ ಬಟ್ಟೆ ಇದೆ. ಮಾಳು ಕಳಪೆ ಬಟ್ಟೆಯನ್ನ ತೆಗೆದುಕೊಂಡು ಗಿಲ್ಲಿ ಹತ್ರ ಹೋಗ್ತಾ ಇದ್ದಾರೆ. ಸೊ ಇಲ್ಲಿ ಮಾಳು ಕ್ಯಾಪ್ಟನ್ ಆಗಿರೋದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಇನ್ನೊಂದು ಕಡೆಗೆ ಗಿಲ್ಲಿನ ಇಲ್ಲಿ ಕಳಪೆ ಇನ್ನೊಂದು ಕಡೆಗೆ ಗಿಲ್ಲಿಗೆ ಕಳಪೆ ಕೊಟ್ಟಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತದೆ. ಇನ್ನೊಂದು ಕಡೆಗೆ ಇಲ್ಲಿ ಧ್ರುವಂತ್ ಮತ್ತೆ ರಿಷಿ ಕಳಪೆ ಕೊಡುವ ಸಮಯದಲ್ಲಿ ಇಲ್ಲಿ ಗಿಲ್ಲಿ ಹೆಸರನ್ನ ಹೇಳ್ತಾರೆ. ಆಗ ಒಂದಿಷ್ಟು ಕಾರಣಗಳನ್ನ ಕೊಡ್ತಾರೆ. ಏನಂತ, ಕಾವ್ಯ ಕಾವ್ಯ ಅಥವಾ ಕಾವು ಕಾವು ಈ ಎರಡು ಮಾತನ್ನ ಬಿಟ್ರೆ ಗಿಲ್ಲಿಗೆ ಏನೋ ಗೊತ್ತೇ ಇಲ್ಲ, ಬಿಗ್ ಬಾಸ್ ಮನೆಯಲ್ಲಿ ವೇಸ್ಟ್ ಅನ್ನೋ ಲೆಕ್ಕದಲ್ಲಿ ಇವರಿಬ್ರು ಕೊಟ್ಟಿರುವಂತ ರೀಸನ್ ಅನ್ನ ಕೇಳಿದ್ರೆ ಹೊರಗಿರುವಂತ ಜನ ಬಿದ್ದು ಬಿದ್ದು ನಗ್ತಾ ಇದ್ದಾರೆ. ಕಾರಣ ಇಷ್ಟೇ, ಯಾಕಂತಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಸದ್ಯಕ್ಕೆ ವಿನ್ನರ್ ಕ್ಯಾಂಡಿಡೇಟ್ ತರ ಯಾಕಂತಂದ್ರೆ ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ವಿನ್ನರ್ ಕ್ಯಾಂಡಿಡೇಟ್ ರೀತಿಯಾಗಿ ಕಾಣಿಸ್ಕೊಳ್ತಾ ಇರುವಂತಹ ಗಿಲ್ಲಿ ಮೇಲೆ ಇವ್ರು ಯಾವ ರೀತಿಯಾಗಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಇವರೆಲ್ಲರೂ ಕಾಮಿಡಿ ಪೀಸ್ ಆಗ್ತಾ ಇದ್ದಾರೆ ಹೊರಗಿನ ಜಗತ್ತಿನ ಜನಗಳ ಕಣ್ಣಿಗೆ. ಯಾಕಂತಂದ್ರೆ ಧ್ರುವಂತ್ ಕೊಟ್ಟಿರುವಂತಹ ರೀಸನ್ ಅಷ್ಟೊಂದು ಕಳಪೆ ಆಗಿತ್ತು. ಗಿಲ್ಲಿಗೆ ಕಾವ್ಯ ಬಿಟ್ರೆ ಏನು ಗೊತ್ತಿಲ್ಲ, ಕಾವು ಕಾವು ಅಂತಾರೆ ಅಂತ. ನೋಡಿ, ಯಾರ್ದಾದ್ರೂ ಬಗ್ಗೆ ರೀಸನ್ ಹೇಳಬೇಕು ಅಂತಂದ್ರೆ ಆ ಪರ್ಸನ್ ಬಗ್ಗೆ ಅಷ್ಟೇ ಮಾತಾಡ್ಬೇಕು, ಹೊರತಾಗಿ ಇನ್ನೊಬ್ಬರ ಹೆಸರನ್ನು ಕೂಡ ಇವರು ತೆಗೆದುಕೊಂಡು ಮಾತಾಡ್ತಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಈಗ ರಿಷಿಗೆ ಮತ್ತೆ ಧ್ರುವಂತ್ಗೆ ಇಲ್ಲಿ ಕಾವ್ಯ ಬಂದ್ಬಿಟ್ಟು ನನ್ನ ಹೆಸರನ್ನ ಏನಕ್ಕೆ ತಗೊಳ್ತೀರಾ, ನೀವು ಅವ್ರಿಗೆ ಕಳಪೆ ಕೊಡ್ತಿದ್ದೀರಾ, ಅವ್ರ ಬಗ್ಗೆ ಮಾತ್ರ ಮಾತಾಡಿ, ನನ್ನ ಹೆಸರನ್ನ ಏನಕ್ಕೆ ತೆಗೆದುಕೊಳ್ತಿದ್ದೀರಾ ಅಂತ ಹೇಳಿ ಚಳಿ ಬಿಡಿಸಿದ್ದಾಳೆ. ಆಗ ಇಲ್ಲಿ ಧ್ರುವಂತ್ ಇದು ನನ್ನ ಅಭಿಪ್ರಾಯ ಅಂತಾರೆ. ನಿಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಿ, ಬಟ್ ನೀವು ಅವರಿಗೆ ಕಳಪೆ ಕೊಡ್ತಾ ಇದ್ದೀರಿ, ರೀಸನ್ ಕೊಡ್ತಾ ಇದ್ದೀರಿ, ಅವ್ರಿಗೆ ರೀಸನ್ ಕೊಡಿ, ನನ್ನ ಹೆಸರು ಏನಕ್ಕೆ ತಗೊಂಡ್ರಿ ಅಂತ ಹೇಳಿ ಅವ್ರಿಗೆ ಸರಿಯಾಗಿ ಚಳಿ ಬಿಡಿಸಿದ್ ಮಾತ್ರ ಇಲ್ಲಿ ಗೊತ್ತಾಗುತ್ತೆ. ಅದು ಮುಂದುವರೆದು ಏನೆಲ್ಲ ಆಗ್ಬಹುದು ಅನ್ನೋದನ್ನ ನಾವು ಎಪಿಸೋಡಲ್ಲಿ ನೋಡ್ಬೇಕಾಗತ್ತೆ. ಇಲ್ಲಿ ಧ್ರುವಂತ್ ತುಂಬಾ ಮಾತಾಡಿರ್ಬೇಕು ಅಂತ ಅನ್ಸುತ್ತೆ. ನಂತರ ಗಿಲ್ಲಿ ಅವರು ಕೂಡ ನೀ ಏನಕ್ಕೆ ಮಾತಾಡ್ದೆ, ನೀ ನನ್ನ ಹೆಸರು ಅಷ್ಟೇ ತಗೊಳ್ಬೇಕು, ನನ್ನ ಬಗ್ಗೆ ಅಷ್ಟೇ ಮಾತಾಡ್ಬೇಕು, ಕಾವ್ಯನ ಹೆಸರು ಏನಕ್ಕೆ ತಗೊಂಡೆ ಅಂತ ಹೇಳಿ ಇಲ್ಲಿ ಗಿಲ್ಲಿನೂ ಕೂಡ ಧ್ರುವಂತ್ಗೆ ಸರಿಯಾಗಿ ಡಿಚ್ಚಿ ಕೊಟ್ಟಂಗೆ ಅನಿಸುತ್ತೆ. ಏನೆಲ್ಲ ಆಗ್ಬಹುದು ಅನ್ನೋದನ್ನ ನೋಡೋಣ. ಆಕ್ಚುಲಿ ನೋಡಿದ್ರೆ ಇಲ್ಲಿ ಧ್ರುವಂತೆ ಕಳಪೆ ಆಗ್ಬೇಕಾಗಿತ್ತು. ಯಾಕಂತಂದ್ರೆ ಈ ವಾರದ ಟಾಸ್ಕ್ಗಳನ್ನ ಮತ್ತೆ ಇವ್ರ ಹಿಂದೆ ಮಾತಾಡ್ತಾ ಇರುವಂತಹ ಗಾಸಿಪ್ಗಳನ್ನ ಒಂದರ್ಥದಲ್ಲಿ ಧ್ರುವಂತ್ ಇಷ್ಟು ದಿನಗಳ ಕಾಲ ಅದೇನು ಪಾಸಿಟಿವ್ ಮುಖವಾಡವನ್ನ ಹಾಕಿಕೊಂಡಿದ್ರಲ್ಲ, ಆ ಮುಖವಾಡ ಕಳಚಿ ಇವರಿರೋ ನೆಗೆಟಿವ್ ಶೇಡ್ ಏನಿದೆಯಲ್ಲ ಅದು ಓಪನ್ ಅಪ್ ಆದಂಗೆ ಕಾಣಿಸ್ತಾ ಇದೆ. ಸೊ ಹೀಗಾಗಿ ಇಲ್ಲಿ ಧ್ರುವಂತೆ ಕಳಪೆಗೆ ಜಾರಬೇಕಾಗಿತ್ತು, ಅದರ ಹೊರತಾಗಿ ಗಿಲ್ಲಿಗೆ ಸಿಕ್ಕಿದೆ. ಸೊ ಹೀಗಾಗಿ ಹೊರಗಿನ ಜನ ಗಿಲ್ಲಿಗೆ ಕಳಪೆ ಸಿಕ್ಕಿದ್ದು ಎಷ್ಟರ ಮಟ್ಟಿಗೆ ಸರಿ, ಇವ್ರಿಗೆ ಆಟ ಆಡಕ್ ಬರ್ತಾ ಇಲ್ಲ, ಯಾರಿಗೆ ಕಳಪೆ ಕೊಡಬೇಕು ಯಾರಿಗೆ ಉತ್ತಮ ಕೊಡಬೇಕು ಅನ್ನೋದು ಕೂಡ ಅರಿವಿಲ್ಲ, ಅಂತಹ ಕಂಟೆಸ್ಟೆಂಟ್ಗಳನ್ನ ಬಿಗ್ ಬಾಸ್ ಆಯ್ಕೆ ಮಾಡಿದ್ದಾರೆ ಅಂತ ಹೇಳಿ ಜನ ಉಗಿತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಮ ಕಾಮೆಂಟ್ ಏನು, ಅದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನೊಂದು ಕಡೆಗೆ ಮಾಳು ನಿನ್ನೆ ನಾ ಡ್ರೈವರ ನೀ ನನ್ನ ಲವ್ವರ ಅನ್ನೋ ಹಾಡನ್ನ ಹಾಡಿ ಬಂದಿರುವಂತ ಜನರ ಮನಸ್ಸನ್ನ ಕದ್ದು ಅವ್ರ ಮುಂದೆ ಒಂದು ಶಪಥವನ್ನ ಮಾಡಿರ್ತಾರೆ. ಹಳ್ಳಿ ಹುಡುಗನನ್ನ ಕ್ಯಾಪ್ಟನ್ ಮಾಡಿ ನೋಡ್ರಿ, ಹಳ್ಳಿ ಹುಡುಗನ ತಾಕತ್ತು ಗಮ್ಮತ್ತು ಏನೈತೆ ಅಂತ ನಾನು ತೋರಿಸ್ತೀನಿ ಅಂತ ಹೇಳಿ ಜನರನ್ನ ಮನವೊಲಿಸೋ ಪ್ರಯತ್ನವನ್ನ ಮಾಡಿದ್ರು. ಸೊ ಅದರಲ್ಲಿ ಸಕ್ಸಸ್ ಆಗಿರುವಂತಹ ಮಾಳುಗೆ ಅತಿ ಹೆಚ್ಚಿನ ಜನ ಮಾಳುಗೆ ವೋಟ್ ಮಾಡಿದ್ದಾರೆ. ಸೊ ಹೀಗಾಗಿ ಬಿಗ್ ಬಾಸ್ ಮನೆಯ ಮೂರನೇ ಕ್ಯಾಪ್ಟನ್ ಆಗಿ ಮಾಳು ಆಯ್ಕೆಯಾಗಿದ್ದಾರೆ. ನೋಡಿ, ಮಾಳು ವಿಚಾರದಲ್ಲಿ ಹಲವು ಅನ್ಎಕ್ಸ್ಪೆಕ್ಟೆಡ್ ವಿಚಾರಗಳು ನಡೀತಾ ಇದೆ. ನೋಡಿ, ಮೊದಲೇದಾಗಿ ಫೈನಲಿಸ್ಟ್ ಅಲ್ಲಿ ಯಾರು ಕೂಡ ಊಹೆ ಮಾಡಿರ್ಲಿಲ್ಲ ಮಾಳು ಹೆಸರು ಬಂದಿರತ್ತೆ ಅಂತ ಹೇಳಿ. ಸೊ ಅವಾಗ್ಲೂ ಕೂಡ ಮನೆಯಿಂದ ಹೊರ ಹೋಗ್ಬೇಕಾಗಿರುವಂತ ಸಮಯದಲ್ಲಿ ಡೆಡ್ಲೈನ್ ಅಲ್ಲಿ ಇದ್ದಂತಹ ಮಾಳುಗೆ ಆಗ ನೀವು ಫೈನಲಿಸ್ಟ್ ಅಂತ ಹೇಳಿ ಸುದೀಪ್ ಅವರು ಹೇಳ್ತಾರೆ. ಸೊ ಅದೊಂದು ಶಾಕಿಂಗ್ ವಿಚಾರ ಆಗಿತ್ತು. ಈಗಲೂ ಸಹಿತ ಈ ವಾರ ಯಾವುದೇ ಟಾಸ್ಕ್ ಅಂತೂ ಇರಲಿಲ್ಲ. ಸೊ ಟಾಸ್ಕ್ ಏನಾದ್ರೂ ಕೊಟ್ಟಿದ್ರೆ ಮತ್ತೆ ಇನ್ಯಾವುದೋ ಒಂದು ರೀತಿಯಾಗಿ ಮನೇನ ಎಂಗೇಜಿವ್ ಆಗಿ ಇಡುವಂತಹ ಕೆಲಸವನ್ನ ಬಿಗ್ ಬಾಸ್ ಮಾಡಿದ್ರೆ ಮಾಳುಗೆ ಈ ಕ್ಯಾಪ್ಟನ್ ಆಗುವ ಭಾಗ್ಯ ಸಿಗೋದು ತುಂಬಾ ತೀರಾ ಆ, ಅಂದ್ರೆ ಅವಕಾಶಗಳು ಕಮ್ಮಿ ಇತ್ತು. ಈ ವಾರ ಟಾಸ್ಕೇ ಇಡದೆ ಜನಗಳ ಅಭಿಪ್ರಾಯ ಓಟಿನ ಮೂಲಕ ಈ ವಾರದ ಕ್ಯಾಪ್ಟನ್ ಆಯ್ಕೆ ಆಗುತ್ತೆ ಅಂದಾಗ ಇಲ್ಲಿ ಮಾಳುನೇ ಆಯ್ಕೆ ಆಗ್ತಾರೆ ಅಂತ ಹೇಳಿ ಅಲ್ಲಿರುವಂತ ಕಂಟೆಸ್ಟೆಂಟ್ಗಳು ಅಭಿಪ್ರಾಯನ ವ್ಯಕ್ತಪಡಿಸ್ತಾ ಇರೋದನ್ನ ನಿನ್ನೆ ಕೇಳಿಸ್ಕೊಂಡ್ರಿ. ಯಾಕಂತಂದ್ರೆ ಮಾಳುಗೆ ಹೊರ ಜಗತ್ತಿನಲ್ಲಿ ತುಂಬಾ ಅಂದ್ರೆ ತುಂಬಾ ಅಪಾರವಾದಂತಹ ಅಭಿಮಾನಿಗಳಿದ್ದಾರೆ. ಅವರನ್ನ ಪ್ರೀತಿಸುವಂತಹ, ಅವರ ಹಾಡಿಗೆ ತಾಳ ಹಾಕುವಂತ ಜನ ಹೆಚ್ಚಾಗಿದ್ದಾರೆ. ಆದ್ರೆ ಮಾಳುಗೆ ತನ್ನ ಕೆಪಾಸಿಟಿ ಏನಿದೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಅದೇ ವಿಪರ್ಯಾಸ. ಹೊರಗಿನ ಜಗತ್ತು ಅವ್ರನ್ನ ಅವರಿಗೆ ಬೆಂಬಲಿಸ್ಲಿಕ್ಕೆ, ಅವ್ರನ್ನ ಕೊಂಡಾಡ್ಲಿಕ್ಕೆ ಕಾದು ಕೂತಿದ್ದಾರೆ. ಆದ್ರೆ ಅದನ್ನ ಯುಟಿಲೈಸ್ ಮಾಡ್ಕೊಳ್ಳಿಕ್ಕೆ ಮಾಳುಗ್ ಬರ್ತಾ ಇಲ್ಲ. ಹೀಗಾಗಿ ಮೌನವಾಗಿರುವಂತಹ ಮಾಳುಗೆ ನಿನ್ನೆ ಬಂದಿರುವಂತಹ ಜನ ಒಂದ್ ರೀತಿ ಚಾರ್ಜ್ ಮಾಡಿ ಹೋದಂಗಾಗಿದೆ. ನೋಡೋಣ, ಮಾಳುಗೆ ಈಗ ಕ್ಯಾಪ್ಟನ್ ಆಗುವ ಭಾಗ್ಯ ಸಿಕ್ಕಿದೆ. ಆ ಕ್ಯಾಪ್ಟನ್ ಗತ್ತನ್ನ ಇವ್ರು ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತಾರೆ ಮತ್ತೆ ಮನೆಯನ್ನ ಯಾವ ರೀತಿಯಾಗಿ ನಿಭಾಯಿಸ್ತಾರೆ. ಯಾಕಂತಂದ್ರೆ ನಿಮಗ್ ಗೊತ್ತು ಯಾಕಂತಂದ್ರೆ ನಿಮಗ್ ಗೊತ್ತು ಕಳೆದ ವಾರ ಮತ್ತು ಈ ವಾರ ಧನುಷ್ ಮತ್ತೆ ರಘು ಕ್ಯಾಪ್ಟನ್ ಆಗಿರೋ ಸಮಯದಲ್ಲಿ ಈ ಗಿಲ್ಲಿ ನಟನೆ ಆಗಿರ್ಲಿ ಅಥವಾ ಅಶ್ವಿನಿ ಆಗ್ಲಿ ಒಂದಷ್ಟು ಜನ ಯಾವ ರೀತಿಯಾಗಿ ಕ್ವಾಟ್ಲೆ ಕೊಟ್ರು ಅಂತ ಹೇಳಿ. ಸೊ ಅದನ್ನೆಲ್ಲ ಅವ್ರಿಬ್ರು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಸೊ ಇಲ್ಲಿ ಮಾಳು ಯಾವ ರೀತಿಯಾಗಿ ನಿಭಾಯಿಸ್ತಾರೆ ಅಥವಾ ಅವರಿಗೇನೆ ತಲೆ ಬಾಗ್ತಾರ ಅಥವಾ ಮನೇನ ಒಂದು ರೀತಿಯಾಗಿ ತುಂಬಾ ಚೆನ್ನಾಗಿ ತೆಗೆದುಕೊಂಡು ಹೋಗ್ತಾರಾ, ಏನೆಲ್ಲ ಆಗ್ಬಹುದು ಅನ್ನೋದನ್ನ ಕಾದ್ ನೋಡೋಣ. ಮಾಳು ಕ್ಯಾಪ್ಟನ್ ಆಗಿರೋ ಕುರಿತಾಗಿ ನಿಮ್ಮ ಅಭಿಪ್ರಾಯ ಏನು? ಇನ್ನೊಂದು ಕಡೆಗೆ ಗಿಲ್ಲಿಗೆ ಇಲ್ಲಿ ಕಳಪೆ ಕೊಟ್ಟಿದ್ದು ಅವ್ರನ್ನ ಜೈಲಿಗೆ ತಳ್ಳಿದ್ದೇನಿದೆಯಲ್ಲ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.